ಬೆಂಗಳೂರಿನಲ್ಲಿ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳುವ ಆಸೆಯಿದೆಯೇ? ನಗರದ ಗದ್ದಲದಿಂದ ದೂರ ಮತ್ತು ಎಲ್ಲಾ ಮೂಲಭೂತ ಸೌಲಭ್ಯವುಳ್ಳ ಸೂಕ್ತ ನಿವೇಶನವನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದರೆ ನಿಮ್ಮ ಹುಡುಕಾಟ ಇಲ್ಲಿಗೆ ಕೊನೆಯಾಗುತ್ತದೆ. ಕರ್ನಾಟಕ ಗೃಹ ಮಂಡಳಿಯ ಕೆಎಚ್ಬಿ ಮಹತ್ವಾಕಾಂಕ್ಷಿ ಯೋಜನೆ ಸೂರ್ಯ ಸಿಟಿ. ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಬನ್ನೇರುಘಟ್ಟ ಮತ್ತು ಜಿಗಣಿ ಸಮೀಪ ನಿರ್ಮಾಣವಾಗುತ್ತಿರುವ ಈ ಬೃಹತ್ ಟೌನ್ಶಿಪ್ ನಿಮ್ಮ ಕನಸಿನ ಮನೆಗೆ ಸೂಕ್ತ ತಾಣವಾಗಿದೆ. ಸೂರ್ಯ ಸಿಟಿ ಯೋಜನೆಯಲ್ಲಿ ಭೂಮಾಲೀಕರ ಪಾಲಿನ ನಿವೇಶನಗಳು ಈಗ ನಿಮ್ಮದಾಗಿಸಿಕೊಳ್ಳಲು ಲಭ್ಯವಿದೆ. ನಿಮ್ಮ ಅಗತ್ಯ ಮತ್ತು ಅಭಿರುಚಿಗೆ ಅನುಗುಣವಾಗಿ ಮೂವತ್ತು ನಲವತ್ತು, ಮೂವತ್ತು ಐವತ್ತು, ನಲವತ್ತು ಅರವತ್ತು ಹಾಗೂ ಐವತ್ತು ಎಂಬತ್ತು ಅಡಿ ಅಳತೆಯ ನಿವೇಶನಗಳಲ್ಲಿ ಆಯ್ಕೆ ನಿಮ್ಮದು. ಸೂರ್ಯ ಸಿಟಿಯಲ್ಲಿ ನಿವೇಶನ ಖರೀದಿಸಿದರೆ ಸಿಗುವ ಲಾಭವೇನು? ಸ್ಫೂರ್ತಿದಾಯಕ ಪರಿಸರ. ಪ್ರಶಾಂತಿ ಕುಟೀರಂ ಮತ್ತು ಸ್ವ್ಯಾಸ ಯೋಗ ವಿಶ್ವವಿದ್ಯಾಲಯದ ಸಮೀಪದಲ್ಲಿರುವುದರಿಂದ ಇಲ್ಲಿನ ವಾತಾವರಣವು ಆರೋಗ್ಯಕರ ಹಾಗೂ ಶಾಂತಿಯುತ ಜೀವನಕ್ಕೆ ಪ್ರೇರಣೆ ನೀಡುತ್ತದೆ. ಭವಿಷ್ಯದ ದೃಷ್ಟಿ. ಇದು ಕೇವಲ ಬಡಾವಣೆಯಲ್ಲ, ಮೂವತ್ತಾರು ಸಾವಿರ ನಿವೇಶನಗಳ ಬೃಹತ್ ನಗರ. ಮುಂದಿನ ದಿನಗಳಲ್ಲಿ ನಿರ್ಮಾಣವಾಗಲಿರುವ ಒಂದು ನೂರು ಇಪ್ಪತ್ತೈದು ಎಕರೆ ವಿವೇಕಾನಂದ ಥೀಮ್ ಪಾರ್ಕ್ ಮತ್ತು ಒಂದು ನೂರು ಎಕರೆಯ ಕ್ರಿಕೆಟ್ ಸ್ಟೇಡಿಯಂಗಳು ನಿಮ್ಮ ಆಸ್ತಿಯ ಮೌಲ್ಯವನ್ನು ಹೆಚ್ಚಿಸಲಿವೆ. ನಂಬಿಕೆಯ ಭರವಸೆ. ಬಿಎಂಆರ್ಡಿಎ ಮತ್ತು ಎಸ್ಟಿಆರ್ಆರ್ನಿಂದ ಅನುಮೋದನೆ ಪಡೆದಿರುವ ಎ ಖಾತಾ ಮತ್ತು ಇ ಖಾತಾ ನಿವೇಶನಗಳು ನೋಂದಣಿಗೆ ಸಿದ್ಧವಾಗಿವೆ. ನಿಮ್ಮ ಹೂಡಿಕೆ ಇಲ್ಲಿ ಸಂಪೂರ್ಣ ಸುರಕ್ಷಿತ. ಮೂಲಭೂತ ಸೌಕರ್ಯಗಳ ಸಿದ್ಧತೆ. ನೀರು, ವಿದ್ಯುತ್ ಮತ್ತು ರಸ್ತೆಗಳಂತಹ ಮನೆ ನಿರ್ಮಾಣಕ್ಕೆ ಅಗತ್ಯವಿರುವ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಈಗಾಗಲೇ ಒದಗಿಸಲಾಗಿದೆ. ಸೂಪರ್ ಕನೆಕ್ಟಿವಿಟಿ. ಎಲೆಕ್ಟ್ರಾನಿಕ್ ಸಿಟಿಗೆ ಕೇವಲ ಇಪ್ಪತ್ತು ನಿಮಿಷಗಳಲ್ಲಿ ತಲುಪಬಹುದು. ಮುಂಬರುವ ಮೆಟ್ರೋ ನಿಲ್ದಾಣ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ಕೇವಲ ಎಂಟು ಕಿಲೋಮೀಟರ್ ಅಂತರದಲ್ಲಿದೆ. ಜೊತೆಗೆ ಎಸ್ಟಿಆರ್ಆರ್, ಪಿಆರ್ಆರ್, ನೈಸ್ ರಸ್ತೆ ಮತ್ತು ರಾಜ್ಯ ಹೆದ್ದಾರಿಗಳ ಮೂಲಕ ನಗರದಲ್ಲಿನ ಎಲ್ಲೆಡೆ ಸುಲಭವಾಗಿ ಸಂಚಾರ ಸಾಧ್ಯ. ಸುಲಭ ಸಾಲ ಸೌಲಭ್ಯ. ಎಸ್ಬಿಐ ಸೇರಿದಂತೆ ಪ್ರತಿಷ್ಠಿತ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸುಲಭ ಸಾಲ ಸೌಲಭ್ಯ ಲಭ್ಯವಿದೆ. ನಿಮ್ಮ ಕುಟುಂಬಕ್ಕೆ ಸುಂದರವಾದ ಮನೆ ಮತ್ತು ಭದ್ರವಾದ ಭವಿಷ್ಯ ನೀಡಲು ಇದಕ್ಕಿಂತ ಉತ್ತಮ ಅವಕಾಶ ಇನ್ನೊಂದಿಲ್ಲ. ಈ ಸುವರ್ಣಾವಕಾಶವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಇನ್ನಷ್ಟು ಮಾಹಿತಿಗೆ ಈಗಲೇ ಕರೆ ಮಾಡಿ: ಏಳು ನಾಲ್ಕು ಒಂದು ಒಂದು ಐದು ಐದು ನಾಲ್ಕು ನಾಲ್ಕು ಒಂದು ಎರಡು.